ಬಾನು ಮುಷ್ತಾಕ್ ಅವರಿಗೆ ಬೂಕರ್ ಪ್ರಶಸ್ತಿ ಬಂದಿರೋದು ಬಹಳ ಖುಷಿಯ ಒಂದು ಸಂಗತಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ ನಮ್ಮ ಕನ್ನಡದ ಮಹಿಳೆ, ಅದು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂತಹ ಮಹಿಳೆಯಾದಂತಹ, ಅಷ್ಟೇ ಸತ್ವಪೂರ್ಣವಾಗಿ ಬರೆಯಬಲ್ಲಂತಹ ಲೇಖಕಿ ಬಾನು ಮುಷ್ತಾಕ್ ಕನ್ನಡದ ಹೆಸರನ್ನು ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ದಿರೋದು ಬಹಳ ಖುಷಿಯ ವಿಷಯ. ಸಾಕಷ್ಟು ಜನ ಕನ್ನಡದಲ್ಲಿ ಬರೀತಾರೆ, ಪ್ರಶಸ್ತಿಗಳನ್ನು ತಗೊಳ್ತಾರೆ, ಸುದ್ದಿ ಮಾಡ್ತಾರೆ, ಇವೆಲ್ಲವೂ ಕೂಡ ಇದ್ದದ್ದೇನೆ. ಆದರೆ ಬಾನು ಅವರಿಗೆ ಬಂದಿರೋ ಪ್ರಶಸ್ತಿ ಯಾಕೆ ಮುಖ್ಯ ಅಂದರೆ, ಇವತ್ತು ಪ್ರಸ್ತುತ ಭಾರತ ನಮಗೆ ಗೊತ್ತಿದೆ ಯಾವ ದಿಕ್ಕಿನಲ್ಲಿ ನಡೀತಾ ಇದೆ, ಹೇಗೆ ಹೋಗ್ತಾ ಇದೆ ಅನ್ನೋ ಸಂದರ್ಭದಲ್ಲಿ, ಸದಾ ಕೋಮು ಗಲಭೆಗಳು ಮತ್ತಿತರ ಗಲಭೆಗಳು ನಡೀತಾ ಇರುವಂಥ ಸಂದರ್ಭದಲ್ಲಿ ಬಾನು ಮುಷ್ತಾಕ್ ಒಂದು ಸಮುದಾಯವನ್ನು ಪ್ರತಿನಿಧಿಸುವ ಮಹಿಳೆಯಾಗಿಯೂ ಕನ್ನಡವನ್ನು ಪ್ರತಿನಿಧಿಸುವ ಮಹಿಳೆಯಾಗಿಯೂ ತಾನು ಎಷ್ಟರ ಮಟ್ಟಿಗೆ ಶ್ರೇಷ್ಠವಾದ ಒಬ್ಬ ಕತೆಗಾರ್ತಿ ಅನ್ನೋದನ್ನ ಈ ಪ್ರಶಸ್ತಿ ಪಡೆಯೋದ್ರ ಮೂಲಕ ಅವರು ನಿರೂಪಿಸಿದ್ದಾರೆ. ಅವರ ಒಟ್ಟು 6 ಕಥನಗಳು ಪ್ರಕಟಣೆಗೊಂಡಿದೆ. 5 ಪುಸ್ತಕಗಳು ಸೇರಿ ಹಸೀನಾ ಮತ್ತು ಇತರ ಕಥೆಗಳು ಅನ್ನೋ ಹೆಸರಿನಲ್ಲಿ ಅವರು ಅದನ್ನ ತಂದಿದ್ದಾರೆ. ಆ ಹಸೀನಾ ಮತ್ತು ಇತರ ಕಥೆಗಳಲ್ಲಿ ಒಟ್ಟು ಆಯ್ದ 12 ಕಥೆಗಳನ್ನ HeartLamp ಅಥವಾ ಹೃದಯ ದೀಪ ಅನ್ನೋ ಹೆಸರಿನಲ್ಲಿ ಅವರು ಪ್ರಕಟಪಡಿಸಿದ್ದಾರೆ. ಹೃದಯ ದೀಪ ಅನ್ನೋ ಒಂದು ಕತೆ ಬಹಳ ಮುಖ್ಯವಾದಂತಹ ಒಂದು ಕತೆ. ಯಾಕೆ ಆ ಕತೆ ಬಹಳ ಮುಖ್ಯವಾಗುತ್ತೆ ಅಂದ್ರೆ, ಸಮುದಾಯದ ಒಳಗಡೆ, ಸಮುದಾಯದ ರೀತಿ ರಿವಾಜುಗಳು, ಕಟ್ಟಲೆಗಳ ಒಳಗಡೆ ಹೆಣ್ಣು ಮಕ್ಕಳುಗಳು ಎಷ್ಟು ನೋಯ್ತಾ ಇದ್ದಾರೆ, ಬೈತಾ ಇದ್ದಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಅವರ ಪ್ರತಿಯೊಂದು ಕತೆಗಳು ಕೂಡ ಈ ರೀತಿ ತಮ್ಮ ಸಮುದಾಯದಲ್ಲಿ ನೋಯುವಂತಹ ಹೆಣ್ಣು ಮಕ್ಕಳ ವೇದನೆಗಳನ್ನ, ನೋವುಗಳನ್ನ ಹೇಳ್ತಾ ಹೋಗ್ತಾರೆ. ಕೇವಲ ಒಂದು ಸಮುದಾಯ ಮಾತ್ರ ಅಲ್ಲ, ಇಡೀ ಭಾರತೀಯ ಸಮುದಾಯದ ಮಹಿಳೆಯರು ವಿವಾಹ, ಇತರ ಕಟ್ಟುಪಾಡುಗಳಲ್ಲಿ ಹೇಗೆ ನಲುಗ್ತಾ ಇದ್ದಾರೆ ಅನ್ನೋದನ್ನ ಈ ಕತೆಗಳು ಕಟ್ಟಿಕೊಡುತ್ತೆ. ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷೆಯಾಗಿ ನನಗೆ ಯಾಕೆ ಖುಷಿ ಅಂದ್ರೆ, ಇದುವರೆಗೆ ಒಟ್ಟು ಭಾರತಕ್ಕೆ ಬಹುಶಃ 5 ಬೂಕರ್ ಪ್ರಶಸ್ತಿಗಳು ಬಂದಿರಬೇಕು ಅಂತೇಳಿ ಅನ್ಸುತ್ತೆ. ಮಹಿಳೆಯರಲ್ಲಿ 2ನೇ ಸ್ಥಾನವನ್ನ ನಮ್ಮ ಬಾನು ಮುಷ್ತಾಕ್ ಅವರು ಪಡ್ಕೊಂಡಿರೋದು ಬಹಳ ಖುಷಿ ಆಗತ್ತೆ ಅಂತ ಹೇಳಿ. ಬಾನು ಮುಷ್ತಾಕ್ ಒಬ್ಬ ಪ್ರಗತಿಪರ ಲೇಖಕಿ, ಹುಟ್ಟು ಹೋರಾಟಗಾರ್ತಿ, ಬಂಡಾಯ ಸಾಹಿತ್ಯದ ಮೂಲಕ ತಮ್ಮ ಧ್ವನಿಯನ್ನ ಎತ್ತಿದವರು, ಲಂಕೇಶ್ ಪತ್ರಿಕೆಯ ಮೂಲಕ ಪ್ರಶ್ನಿಸುವುದನ್ನ ಕಲಿತಂತವರು. ಜಡ ಸಮಾಜದ ನಡುವೆ ನರಳುತ್ತಾ ಇರುವಂತಹ ಮಹಿಳೆಯರ ಒಂದು ಅಸ್ತಿತ್ವವನ್ನು ಕಟ್ಟಿಕೊಡೋದು ಅಷ್ಟು ಸುಲಭದ ಸಂಗತಿಯಲ್ಲ. ಈ ರೀತಿ ಬರೆಯುವಂತಹ ಮಹಿಳೆಯರಿಗೆ ತಮ್ಮ ಸಮುದಾಯದ ಕಟ್ಟುಪಾಡುಗಳು ಇರುತ್ತೆ, ಕುಟುಂಬದ ಕಟ್ಟುಪಾಡುಗಳಿರುತ್ತೆ. ಈ ರೀತಿ ಸಮಾಜ ನಿರೀಕ್ಷಿಸುವ ಮೌಲ್ಯಕ್ಕಿಂತ ಭಿನ್ನವಾಗಿ ಮಾತಾಡೋದು, ಬರೆಯೋದು, ಒಂದು ಸಮುದಾಯದ ನೋವನ್ನ, ಧ್ವನಿಯನ್ನ ಎತ್ತಿ ಹಿಡಿಯೋದು ಬಹಳ ಸವಾಲಿನ ಕೆಲಸ. ಈ ಸವಾಲನ್ನ ಅವರು ಆಗು ಮಾಡಿದ್ದಾರೆ. ಅದಕ್ಕೆ ಒಂದು ಸಾಹಿತ್ಯದ ಅಭಿವ್ಯಕ್ತಿ ರೂಪವನ್ನು ಕೊಟ್ಟಿದ್ದಾರೆ. ಹುಟ್ಟು ಹೋರಾಟಗಾರ್ತಿಯಾಗಿ ವಕೀಲ ವೃತ್ತಿಯಲ್ಲಿದ್ದರೂ ಕೂಡ 76 ವರ್ಷದ ಹರೆಯದ ಬಾನು ಮುಷ್ತಾಕ್ ಅವರಿಗೆ ಈಗ ಈ ಒಂದು ಪ್ರಶಸ್ತಿ ಒಲಿದಿರೋದು ಬಹಳ ಮುಖ್ಯ ಆಗತ್ತೆ. ಸಾಕಷ್ಟು ಪ್ರಶಸ್ತಿಗಳು ಅವರಿಗೆ ಬಂದಿದೆ ನಿಜ, ಆದರೆ ಇದೆಲ್ಲದರ ಮಧ್ಯೆ ಇದು ನಮ್ಮದೂ ಪ್ರಶಸ್ತಿ ಅಂತೇಳಿ ಇಡೀ ಕನ್ನಡಿಗರಿಗೆ ಅನಿಸಬಲ್ಲಂತಹ ಒಂದು ಪ್ರತಿಷ್ಠಿತ ಪ್ರಶಸ್ತಿ ಪಡ್ಕೊಂಡಿರೋದು.
ಕನ್ನಡದ ಒಂದು ಹೆಮ್ಮೆಯನ್ನು, ಮಹತ್ವವನ್ನು ಎತ್ತಿಡಿಯುತ್ತೆ ಅಂತ ಅನಿಸುತ್ತೆ. ಈ ಥರದ ಇನ್ನಷ್ಟು ಅವರಿಗೆ ಒಳ್ಳೆಯ ಸುದ್ದಿಗಳು, ಸಂಗತಿಗಳು ಅವರಿಗೆ ಒದಗಿ ಬರಲಿ ಅಂತೇಳಿ ಆಶಿಸ್ತೇನೆ.
ಬಾನು ಮುಷ್ತಾಕ್ ಮತ್ತು ದೀಪಾ ಬಸ್ತಿ ಅವರಿಗೆ ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿ ಬಂದಿರೋದು ನನಗೆ ಹೇಗೋ ಹಾಗೆ ಕನ್ನಡಿಗರಿಗೆ ಮತ್ತು ಇಡೀ ಭಾರತೀಯರಿಗೆ ಸಂತೋಷ ಕೊಡುವಂಥ ಸಂಗತಿ. ಅವರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಬಾನು ಮುಷ್ತಾಕ್ ಮತ್ತು ದೀಪಾ ಬಸ್ತಿ ಅವರನ್ನು ಬಹಳ ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೇವೆ. ಮಡಿಕೇರಿಯ ದೀಪಾ ಬಸ್ತಿ ಅತ್ಯುತ್ತಮ ಅನುವಾದಕಿಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೊರಹೊಮ್ಮುತ್ತಿರುವುದು ಭಾಳ ಸಂತೋಷದ ಸಂಗತಿ. ಬಹುಶಃ ಅವರು ಕನ್ನಡದ ಇನ್ನಷ್ಟು ಸೃಜನಶೀಲ ಕೃತಿಗಳನ್ನು ಇಂಗ್ಲೀಷ್ಗೆ ಅನುವಾದ ಮಾಡುವುದರ ಮೂಲಕ ಕನ್ನಡಕ್ಕೆ ಇನ್ನಷ್ಟು ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳು ಬರಲಿ ಅಂತ ನಾನು ಆಶಿಸ್ತೇನೆ. ಯಾಕಂದರೆ ನಮ್ಮಲ್ಲಿ ಕುವೆಂಪು, ಶಿವರಾಮ್ ಕಾರಂತರು, ಮಾಸ್ತಿ ಅಂತ ಭಾಳ ದೊಡ್ಡ ಬರಹಗಾರಿದ್ದರು. ಆದರೆ ಅವರಿಗೆ ಸರಿಯಾದ ಅನುವಾದಕರು ಸಿಕ್ಕದೇ ಇರುವುದರಿಂದ ಅವರನ್ನು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಹುಡುಕಿಕೊಂಡು ಬರಲಿಲ್ಲ. ಈ ನಡುವೆ ಬಾನು ಮುಷ್ತಾಕ್ ಅವರನ್ನು ನಾವು ಏನಿಲ್ಲ ಅಂದರೂ 30-35 ವರ್ಷಗಳಿಂದ ನೋಡ್ತಾ ಬಂದಿದ್ದೇವೆ. ಲಂಕೇಶ್ ಪತ್ರಿಕೆಯಲ್ಲಿ ಅವರು ಬರಿತಾ ಇದ್ದರು, ಹೋರಾಟಗಳಲ್ಲಿ ಪಾಲ್ಗೊಂಡರು, ಸ್ವತಃ ವಕೀಲರಾಗಿ ಅನ್ಯಾಯಕ್ಕೆ ಒಳಗಾದವರ ಪರವಾಗಿ ಅವರು ಸ್ವತಃ ಧ್ವನಿ ಎತ್ತುತ್ತಾ ಬಂದಿದ್ದಾರೆ. ಒಂದು 2-3 ವಿಷಯಗಳಲ್ಲಿ ನಾನು ಮತ್ತು ಅವರು ಒಟ್ಟಾಗಿ ಕೆಲಸ ಮಾಡಿದ್ದು ಕೂಡ ಇದೆ. ಒಬ್ಬ ಸೃಜನಶೀಲ ಲೇಖಕಿಯಾಗಿ ಅವರು ಲಂಕೇಶ್ ಪತ್ರಿಕೆಯಲ್ಲಿ ತನ್ನ ಬರಹಗಳನ್ನು ಆರಂಭಿಸಿದರು. ಆಮೇಲೆ ಕತೆಗಳನ್ನು ಬರೆದರು. ಈಗ ಹಸೀನಾ ಮತ್ತು ಇತರ ಕತೆಗಳಿಗೆ ಈಗ ಅವಾರ್ಡ್ ಬಂದಿದೆ. ಅದಲ್ಲದೆ ಅವರು ಕಾದಂಬರಿ ಬರೆದಿದ್ದಾರೆ, ಕವನ ಸಂಕಲನ ಬರೆದಿದ್ದಾರೆ, ಪ್ರಬಂಧಗಳನ್ನು ಬರೆದಿದ್ದಾರೆ, ಲೇಖನಗಳನ್ನು ಬರೆದಿದ್ದಾರೆ. ಹೀಗೆ ಅವರ ಸಾಹಿತ್ಯ ಬರವಣಿಗೆಯ ವಿಸ್ತಾರ ಅದು ಬಹಳ ಹಿರಿದಾಗಿದೆ, ದೊಡ್ಡದಾಗಿದೆ, ಮಹತ್ವದಾಗಿದೆ. ಬಟ್ ಈ ಸಂದರ್ಭದಲ್ಲಿ ನಾನು ಹೇಳಲೇಬೇಕಾದಂಥ ಒಂದು ಮಾತು ಯಾವುದು ಅಂತಂದರೆ, 1992ರ ಅನಂತರ, ಅಂದರೆ ಮುಖ್ಯವಾಗಿ ಬಾಬ್ರಿ ಮಸೀದಿ ಯಾವಾಗ ಬಿತ್ತೋ ಅಲ್ಲಿಂದ ಮೇಲೆ ಭಾರತೀಯ ಮುಸಲ್ಮಾನರ ಬದುಕಿನ ಗತಿಯನ್ನು ನಾವು ನೋಡಿದ್ರೆ ಸಂವೇದನಶೀಲರಾದ ಯಾರಿಗೇ ಆದರೂ ಕೂಡ ಎದೆ ಒಡಿಬೇಕು. ಅವರನ್ನು ಭಾರತದಿಂದಲೇ ಕಾಣೆಯಾಗಿಸುವ ಪ್ರಯತ್ನಗಳು, ಮಾರುಕಟ್ಟೆಯಿಂದ ಅಳಿಸಿ ಹಾಕುವ ಪ್ರಯತ್ನಗಳು, ಶಾಲೆಗಳಿಂದ ಹೊರಹಾಕುವ ಪ್ರಯತ್ನಗಳು ಮತ್ತು ಈವನ್ IAS, UPSC ಜೆಹಾದ್ ಅಂತ ಒಂದು ಕಾರ್ಯಕ್ರಮ ಬಂತು. UPSCಗೆ ಬಂದು ಅವರು ಪರೀಕ್ಷೆಗಳಲ್ಲಿ ಪಾಸಾಗಿ ಆಡಳಿತಕ್ಕೆ ಬರಬಾರದು, ಈ ಥರ ಬಲಪಂಥೀಯ ರಾಜಕಾರಣ ಮುಸಲ್ಮಾನರನ್ನು ಅನ್ಯರನ್ನಾಗಿ ನೋಡಿ, ಪರಕೀಯರನ್ನಾಗಿ ನೋಡಿ ತನ್ನ ರಾಜಕೀಯವನ್ನು ಬೆಳೆಸ್ಕೊಳ್ತಾ ಇದೆ. ಒಬ್ಬ ಸಂವೇದನಶೀಲನಾದಂಥ ಒಬ್ಬ ಮುಸಲ್ಮಾನ ಪ್ರತಿನಿತ್ಯ ಎದ್ದಾಗ ಅವನು ತನ್ನ ಬಗ್ಗೆ, ತನ್ನ ಸಮುದಾಯದ ಬಗ್ಗೆ ಹೇಳುವ ಮಾತುಗಳನ್ನು ಕೇಳಿಕೊಂಡು ಬದುಕುವಂಥ ಒಂದು ಪರಿಸ್ಥಿತಿ ಈ ದೇಶದಲ್ಲಿ ನಿರ್ಮಾಣ ಆಗಿದೆಯಲ್ಲ, ಇದರ ಅತ್ಯಂತ ತೀವ್ರ ಪರಿಣಾಮ ಆಗೋದು ಮುಸಲ್ಮಾನ ಹುಡುಗರಿಗಿಂತಲೂ ಹೆಚ್ಚಾಗಿ ಮುಸಲ್ಮಾನ ಮಹಿಳೆಯರಿಗೆ. ಯಾಕೆಂದರೆ ಮುಸಲ್ಮಾನ ಮಹಿಳೆಯರಿಗೆ ಅವರ ಮನೆಯ ಒಳಗಡೂ ಸಮಸ್ಯೆ ಇದೆ, ಮನೆಯ ಹೊರಗಡೆ ಕೂಡ ಸಮಸ್ಯೆ ಇದೆ. ನಾವು ಕಳೆದ 2-3 ವರ್ಷದಲ್ಲಿ ಹಿಜಾಬಿಗೆ ಸಂಬಂಧಪಟ್ಟ ಹಾಗೆ ನಡೆದ ಗಲಾಟೆಗಳನ್ನು ನೋಡಿದ್ದೇನೆ. ಹಿಜಾಬು ಹಾಕದೆ ಮನೆಯ ಹೊರಗೆ ಹೋಗುವಾಗಿಲ್ಲ ಎಂಬುದು ಒಂದು ವಾದ, ಹಿಜಾಬು ಹಾಕಿ ಶಾಲೆಗೆ ಬರಬಾರದು ಅಂತ ಇನ್ನೊಂದು ವಾದ. ಇಂಥ ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡ ಮುಸಲ್ಮಾನ ಮಹಿಳೆಯರಿಗೆ ಇವತ್ತು ಹೊರಬರಲಿರುವ ಒಂದು ಪ್ರಮುಖವಾದ ದಾರಿ ಯಾವುದು ಅಂತಂದರೆ ಭಾಷೆಯಲ್ಲಿ ತನ್ನ ಭಾವನೆಗಳನ್ನು ದಾಖಲಿಸುವುದು. ಇದನ್ನು ಸಾರಾ ಅಬೂಬಕರ್ ಭಾಳ ಅತ್ಯದ್ಭುತವಾಗಿ ಚಂದ್ರಗಿರಿಯ ತೀರದಲ್ಲಿ ಕೃತಿಯಲ್ಲಿ ಮಾಡಿದರು. ಆಮೇಲೆ ಅನೇಕರು ಬರಿತಾ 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 ಬಂದರು. ಇದಕ್ಕೆ ಒಂದು ಕೀರ್ತಿ ತರುವ ಹಾಗೆ, ಶೋಭೆ ತರುವ ಹಾಗೆ ಬಾನು ಮುಷ್ತಾಕ್ ಅವರು ಹಸಿನಾ ಮತ್ತು ಇತರ ಕಥೆಗಳನ್ನು ಬರೆದರು. ಬಾನು ಅವರು ಆ ಲೋಕದ ಒಳಗೆ ಒತ್ತಡಕ್ಕೆ ಒಳಗಾಗಿ ವಿಲವಿಲ ನರಳುತ್ತಿರುವ, ಸೃಜನಶೀಲತೆಯನ್ನು ಕಳೆದುಕೊಳ್ಳುತ್ತಾ ಹೋಗುವ ಸಂದರ್ಭದಲ್ಲಿಯೂ ಕೂಡ ಬದುಕುವ ಆಶೆಗಳನ್ನು ಬಲಿಕೊಡದ ಜೀವಗಳನ್ನು ಅವರು ಅದ್ಭುತವಾಗಿ ಹಿಡಿದಿದ್ದಾರೆ. ಹೀಗಾಗಿ ಬಾನುಗೆ ಇವತ್ತು ಬಂದ ಪ್ರಶಸ್ತಿ ಏನಿದೆ ಅದನ್ನು ನಾವೆಲ್ಲರೂ ಯಾಕೆ ಸೆಲೆಬ್ರೇಟ್ ಮಾಡ್ತೀವಿ ಅಂತಂದರೆ, ಇದು ಭಾರತೀಯ ಮುಸಲ್ಮಾನರನ್ನು ಬಲಪಂಥೀಯ ರಾಜಕಾರಣ ನೋಡುವ ದೃಷ್ಟಿಕೋನವನ್ನು ಕೂಡ ಬದಲಾಯಿಸಬೇಕು ಎಂಬ ಕಾರಣಕ್ಕೆ ಬದಲಾಗಲೇಬೇಕು. ಯಾಕಂದರೆ ಇವರನ್ನು ಸೃಜನಶೀಲರಲ್ಲದವರು ಎಂಬ ದೃಷ್ಟಿಯಿಂದ ನೋಡ್ತಾ ಇದ್ದಾಗ ಸೃಜನಶೀಲತೆಯಿಂದ ಒಂದು ಭಾಷೆಗೆ, ಒಂದು ದೇಶಕ್ಕೆ ಒಂದು ದೊಡ್ಡ ಗೌರವವನ್ನು ತಂದುಕೊಂಡ ಬಾನು ಮುಷ್ತಾಕ್ ಅವರಿಂದ ಇವರೆಲ್ಲ ಕಲಿಬೇಕು ಅಂತ ಹೇಳ್ತಾರೆ. ಸಹಜವಾಗಿ ಅವರಿಗೊಂದು ಪ್ರಶಸ್ತಿ ಬಂದಾಗ ಅವರನ್ನು ಟ್ರೋಲು ಮಾಡುವವರು, ಬೈಯುವವರು ಇವೆಲ್ಲ ಬಂದೇ ಬರ್ತಾರೆ. ಇದು ಎಷ್ಟೋ ಜನ ಅಂತ ಒಂದು ದೊಡ್ಡ ತಂಡವೇ ಇದೆ. ಅದಕ್ಕೆ ಏನು ಅಂತ ಮಹತ್ವವನ್ನು ನಾವಿವತ್ತು ಕೊಡಬೇಕಾಗಿಲ್ಲ. ಯಾಕಂದರೆ ಈ ಟ್ರೋಲ್ಗಳು ಅಥವಾ ಏನು ಮಾಡ್ತಾ ಇದ್ದಾರೆ ಅವರನ್ನು ಮೀರಿ ಒಂದು ಅಂತಾರಾಷ್ಟ್ರೀಯ ಖ್ಯಾತಿಯ ಲೇಖಕರಾಗಿ ಬಾನು ಹೊರಹೊಮ್ಮಿದ್ದಾರೆ. ಸೊ ಹಾಗಾಗಿ ಈ ನನಗೆ ಅದು ಅರ್ಥ ಆಗ್ತದೆ, ಯಾರಾದರೂ ಇದನ್ನು ಮಾಡೇ ಮಾಡ್ತಾರೆ ಅಂತ ಗೊತ್ತಿದೆ ನನಗೆ. ನಾನು ಇನ್ನೂ ಅಂಥದ್ದನ್ನು ನೋಡಿಲ್ಲ. ಆದರೆ ಇವು ಸಹಜ. ಇದು ಒಂದು ಸಮುದಾಯವನ್ನು ಕೀಳಾಗಿ ನೋಡುವ ಜನರಿಗೆ ಆ ಸಮುದಾಯದಿಂದ ಒಂದು ದೊಡ್ಡ ಪ್ರತಿಭೆ, ಒಂದು ಬಹುಮಾನ ಬಂದಾಗ ಹೊಟ್ಟೆ ಉರ್ಕೊಂಡು ಸಾಯುವುದು ಹೊಸ್ತೇನೂ ಅಲ್ಲ ಇದು. ಆದ್ದರಿಂದ ಅಂಥದ್ದನ್ನು ಮರೆತು ಬಿಟ್ಟು ಬಾನು ಮುಷ್ತಾಕರಿಗೆ ಬಂದಂಥ ಈ ಪ್ರಶಸ್ತಿ, ಕನ್ನಡಕ್ಕೆ ಬಂದಂಥ ಒಂದು ಗೌರವ, ಭಾರತದ ಈ ಸಂದರ್ಭದಲ್ಲಿ ಹೆಚ್ಚಿದ ಒಂದು ಪ್ರತಿಷ್ಠೆ ಏನಿದೆ ಅದಕ್ಕೆ ಸಂಭ್ರಮಿಸೋಣ. ಈ ಸಂಭ್ರಮಕ್ಕೆ ಕಾರಣರಾದ ದೀಪಾ ಬಸ್ತಿ ಮತ್ತು ಬಾನು ಮುಷ್ತಾಕ್ ಅವರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಇವತ್ತು ಕನ್ನಡಿಗರಾದ ನಮ್ಮೆಲ್ಲರಿಗೂ ಬಹಳ ದೊಡ್ಡ ಹೆಮ್ಮೆ ತಂದಿರುವಂಥ ಒಂದು ದಿನ. ಕನ್ನಡಿಗರಿಗೆ ಇಷ್ಟು ದೊಡ್ಡ ಹೆಮ್ಮೆ, ಸಂತೋಷ ಇವೆಲ್ಲ ಉಂಟಾಗೋದಕ್ಕೆ ಕಾರಣ ಏನು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಈಗ ನಮ್ಮ ಕನ್ನಡದ ಪ್ರಸಿದ್ಧ ಲೇಖಕಿ ಬಾನು ಮುಷ್ತಾಕ್ ಅವರ HeartLamp ಕೃತಿಗೆ ನಿನ್ನೆ ರಾತ್ರಿ ಬೂಕರ್ ಪ್ರಶಸ್ತಿಯ ಘೋಷಣೆಯಾಗಿದೆ. ಬೂಕರ್ ಪ್ರಶಸ್ತಿ ಅಂತಂದರೆ ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠವಾದ, ಗೌರವಯುತವಾದ ಒಂದು ಪ್ರಶಸ್ತಿ. ಅದರಲ್ಲೂ ಜಗತ್ತಿನ ಲೇಖಕರಿಗೆ, ಸಾಹಿತ್ಯ ಕೃತಿಗಳಿಗೆ ನೀಡುವಂತಹ ಪ್ರಶಸ್ತಿ. ಈ ಪ್ರಶಸ್ತಿಯನ್ನು ನಮ್ಮ ದೇಶದ ಪಾಲಿಗೆ, ನಮ್ಮ ನಾಡಿನ ಪಾಲಿಗೆ, ನಮ್ಮ ಭಾಷೆಯ ಪಾಲಿಗೆ ತಂದುಕೊಟ್ಟಂಥ ಲೇಖಕರು ನಮ್ಮ ಬಾನು ಮುಷ್ತಾಕ್ ಅವರು. ಅವರು ಇಲ್ಲೇ ಹಾಸನದಲ್ಲಿ ಇರುವಂಥವ್ರು, ಅಪ್ಪಟ ಕನ್ನಡತಿಯವರು. ಅವರು ಬರೆದಿರೋದೆಲ್ಲ ಕನ್ನಡ ಕತೆಗಳು. ಅವರ ಹಸೀನಾ ಮತ್ತು ಇತರ ಕತೆಗಳನ್ನು ದೀಪಾ ಬಸ್ತಿಯವರು ಇಂಗ್ಲೀಷ್ಗೆ ಅನುವಾದ ಮಾಡಿದ್ದಾರೆ. ಇಂಗ್ಲೀಷ್ ಭಾಷೆ ಒಳಗಡೆ ಅದು ವಿಶೇಷವಾದಂಥ ಒಂದು ಬರವಣಿಗೆಯ ರೂಪದಲ್ಲಿ ಅದು ಬಂದಿರೋ ಕಾರಣದಿಂದಾಗಿಯೇ ಮತ್ತು ಅಲ್ಲಿನ ಜ್ಯೂರೀಸ್ ಯಾರು ಈ ಪ್ರಶಸ್ತಿಯನ್ನು ಅಂತಿಮ ಸುತ್ತಿನಲ್ಲಿ ಆಯ್ಕೆ ಮಾಡಬೇಕಾಗಿತ್ತೋ ಅವರು ಅದನ್ನು ಓದಿ ಗ್ರಹಿಸಿ ಅದರ ಔನ್ನತ್ಯವನ್ನು ಗಮನಿಸಿ ಆ ಪ್ರಶಸ್ತಿಯನ್ನು ಕೊಟ್ಟವ್ರೆ. ಇಲ್ಲಿ ನಾವು ತಿಳಿಬೇಕಾಗಿರೋದೇನು ಅಂದರೆ, ಬಾನು ಮುಷ್ತಾಕ್ ಒಬ್ಬ ಮುಸಲ್ಮಾನ್ ಮಹಿಳೆ, ಆ ಅನುಭವಗಳನ್ನು ಹೊಂದಿರುವಂಥವ್ರು. ಕನ್ನಡದಲ್ಲಿ ಈ ರೀತಿಯಾದಂಥ ಮಹಿಳೆಯರು, ಅಂದರೆ ಅಲ್ಪಸಂಖ್ಯಾತ ಸಮುದಾಯಗಳಿಂದ ಬಂದಂಥ ಮಹಿಳೆಯರು ಎಲ್ಲೋ ಬೆರಳೆಣಿಕೆಯ ಜನ ಮಾತ್ರ ಕನ್ನಡದಲ್ಲಿ ಬರವಣಿಗೆಯನ್ನು ಮಾಡಿದ್ದಾರೆ. ಒಬ್ಬರು ಬಾನು ಮುಷ್ತಾಕ್, ಇನ್ನೊಬ್ಬರು ನಮ್ಮ ಸಾರಾ ಅಬೂಬಕರ್ ಅವರು, ಆಮೇಲೆ ಅದೇ ರೀತಿಯಾಗಿ ಕೆ ಶರೀಫಾ, ಈ ಥರ ಒಂದು ಬೆರಳೆಣಿಕೆಯ ಸಂಖ್ಯೆಯ ಜನರನ್ನು ಮಾತ್ರ ನಾವು ಹೇಳೋದಕ್ಕೆ ಸಾಧ್ಯ ಇದೆ. ಅಂಥದ್ರಲ್ಲಿ ಬಾನು ಮುಷ್ತಾಕ್ ಅವರು ಯಾವ ರೀತಿಯ ಕತೆಗಳನ್ನ ಬರೆದಿರ್ಬೋದು, ಅವರ ಕಥೆಯ ಕೇಂದ್ರ ಏನಿರ್ಬೋದು ಅಂತಂದರೆ, ಮುಸಲ್ಮಾನ್ ಜನಾಂಗದಲ್ಲಿ ಅವರ ಧಾರ್ಮಿಕ ನಿಯಮಗಳಲ್ಲಿ ಹುದುಗಿ ಹೋಗ್ತಾ ಇರುವಂಥ ಮಹಿಳೆಯರ ಧ್ವನಿಯನ್ನು ಅವರು ಗುರುತಿಸ್ತಾ ಇದ್ದಾರೆ. ಎಲ್ಲ ಧರ್ಮಗಳಲ್ಲೂ ಕೂಡ, ಇದು ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಜೈನ ಧರ್ಮ ಅಂತ ಅಲ್ಲ, ಬಹುತೇಕ ಜಗತ್ತಿನ ಎಲ್ಲ ಧರ್ಮಗಳು ನಿಯಮಗಳನ್ನು ಹೇರ್ತಾ ಇರೋದೇ ಮಹಿಳೆಯರ ಮೇಲೆ ಮತ್ತು ಅತ್ಯಂತ ದುರ್ಬಲ ವರ್ಗಕ್ಕೆ ಸೇರಿದವರ ಮೇಲೆ. ಮಹಿಳೆಯರು ಎಷ್ಟೋ ಸಾವಿರ ವರ್ಷಗಳಿಂದ ಅಕ್ಷರವನ್ನೇ ಕಲಿಯದೆ ಅತ್ಯಂತ ದುರ್ಬಲವಾದ ಪರಿಸ್ಥಿತಿಯಲ್ಲಿ ದೌರ್ಜನ್ಯಕ್ಕೆ, ದಬ್ಬಾಳಿಕೆಗೆ ಒಳಗಾಗಿ ಬದುಕಿರೋದನ್ನ ನಾವು ಕಂಡಿದ್ದೀವಿ. ಆದರೆ ಇವತ್ತು ಅವರು ಅಕ್ಷರ ಕಲ್ತಿದ್ದಾರೆ, ಅದು ಬೇರೆ ವಿಷಯ. ಅಲ್ಲಿ ಆ ಸಮುದಾಯದೊಳಗಡೆ ಮಹಿಳೆಯರಿಗೆ ಆಗ್ತಾ ಇರುವ ಅನ್ಯಾಯಗಳನ್ನು ಕುರಿತು ಬಹಳ ಸ್ಪಷ್ಟವಾಗಿ ಸಾರಾ ಅಬೂಬಕರ್ ಕೂಡ ಬರೆದರು, ಬಾನು ಮುಷ್ತಾಕ್ ಕೂಡ ಬರೆದರು. ಇದನ್ನು ಅವರ ಕತೆಗಳಲ್ಲಿರುವಂಥ ಮುಖ್ಯವಾದಂಥ ದ್ರವ್ಯ ಅಂತ ಪರಿಗಣಿಸಿ ಆ ಕಾರಣದಿಂದಾಗಿಯೇ ಬ್ರೂಕರ್ ಆಯ್ಕೆ ಸಮಿತಿಯ ತೀರ್ಪುಗಾರರು ಅದನ್ನು ಶ್ರೇಷ್ಠ ಕೃತಿ ಅಂತ ಈ ವರ್ಷ ಅದನ್ನ ಆಯ್ಕೆ ಮಾಡಿರೋದು ನನಗಂತೂ ಬಹಳ ಸಂತೋಷ ಆಗಿದೆ. ಕೇವಲ ನನಗೆ ಮಾತ್ರ ಅಲ್ಲ, ಇಡೀ ಕನ್ನಡಿಗರಿಗೆ ಮತ್ತು ಭಾರತೀಯರಿಗೆ ಇದು ಬಹಳ ಸಂತೋಷವಾಗಿರುವಂಥ ವಿಚಾರ ಆಗಿದೆ. ಆ ಇಬ್ಬರೂ ಲೇಖಕಿಯರಿಗೆ, ಬಾನು ಮುಷ್ತಾಕ್ ಅವರಿಗೆ, ಅವರನ್ನು ಅನುವಾದ ಮಾಡಿ ಜಗತ್ತಿನ ಕಡೆಗೆ ತಗೊಂಡೋದಂಥ ದೀಪಾ ಬಸ್ತಿಯವರಿಗೆ ನಾನು ಹೃದಯ ತುಂಬಿ ಕನ್ನಡಿಗರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.